ವೆಂಕಾಮಾತ್ಯರು ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಪದ್ಯಗಳಿರೋ ಅಂಥ ಒಂದು ದೊಡ್ಡ ಕಾವ್ಯ ಇದು. ಕನ್ನಡದಲ್ಲಿ ಇಷ್ಟು ದೊಡ್ಡ ಕಾವ್ಯ ಇಲ್ಲವೇ ಇಲ್ಲ ಅಂತ ನಾನು ಅಂದ್ಕೊಂಡಿರೋದು. ಯಾಕೆಂದರೆ ಚಾಟು ವಿಠ್ಠಲನಾಥನ ಒಂದು ಭಾಗವತ ಇದೆ, ಆದರೆ ಭಾಗವತ ಅದು ಸ್ವತಂತ್ರ ಕಾವ್ಯ ಅಲ್ಲ, ಅದು ಅನುವಾದ ಕೃತಿ. ಜೊತೆಗೆ ಅದು ಐದು ಜನ ಬರೆದಿರೋದು ಅಂತ ವಿದ್ವಾಂಸರು ಅರುಣ್ಶ್ರೀ ಮುಗಳಿಯವರ ಒಳಗಾಗಿ ಬೆಟಗೇರಿ ಶ್ರೀ ಕೃಷ್ಣ ಶರ್ಮಾ ಮುಂತಾದಂತಹವರು ಅಭಿಪ್ರಾಯ ಪಡ್ತಾರೆ. ನಾ ಅರವತ್ತೆರಡು ವರ್ಷಗಳ ಹಿಂದೆ ನಾನು ಎಮ್ ಎ ಓದ್ತಾ ಇರಬೇಕಾದ್ರೆ ನನ್ನ ಸಹಪಾಠಿಗಳಾಗಿ ಎಸ್ ಶಿವಣ್ಣ ಇದ್ದರು. ಅವ್ರನ್ನ ಕೀರಂ ನಾಗರಾಜ ಆಕರ ವಿಗ್ ಆಕರ ವಿಜ್ಞಾನಿ ಅಂತ ಕರೀತಾ ಇದ್ರು. ಅವರು ಕವಿಚರಿತೆಯನ್ನು ಓದಿ ನನ್ನ ಪಿ ಅನ್ನೋ ಅಂಥ ಇನ್ಷಿಯಲ್ಲು ಪ್ರಧಾನ್ ಅನ್ನೋ ಅಂಥದಕ್ಕೆ ಸಂಕೇತ ಅಂತ ತಿಳಿದು ನೀನು ಈ ವಂಶದವನ್ ಕಣಯ್ಯ ಅಂತ ಹೇಳಿದ್ರು ಅರವತ್ತು ವರ್ಷದ ಹಿಂದೆ. ನ್ಯಾಯವಾಗಿ ಆವಾಗಲೇ ನಮಗೆ ಬುದ್ಧಿ ಬರಬೇಕಾಗಿತ್ತು, ಬುದ್ಧಿ ಅಷ್ಟು ಬೇಗ ಬರೋದಿಲ್ಲ. ನನಗೆ ಇತ್ತೀಚೆಗೆ ನಮ್ಮ ಯಾರು ಪಿತೃಋಣ, ಭಾಷಾ ಋಣ ಎಲ್ಲ ಹೇಳಿದ್ರಲ್ಲ, ಇದನ್ನೇ ಜ್ಞಾಪಿಸ್ತವ್ರು ನಮ್ಮ ಎಸ್ ಎಲ್ ಶ್ರೀನಿವಾಸ ಮೂರ್ತಿಗಳು ಒಂದು ನಾಲ್ಕೈದು ವರ್ಷದ ಹಿಂದೆ. ನೀವು ಮಿಕ್ಕಿನಾದ ಯಾವ ಧಾರ್ಮಿಕ ಕಾರ್ಯಗಳನ್ನೂ ಮಾಡೋದಿಲ್ಲ, ಈ ಋಣ ನೀವು ಭಾಷಾ ಋಣ ಪಿತೃಋಣ ಎಲ್ಲನೂ ತೀರಿಸ್ಬೋದು, ಈ ಕೆಲಸ ಮಾಡಿ ವೆಂಕಪ್ಪಯ್ಯನವ್ರ ಬಗ್ಗೆ ಏನಾದರೂ ಬರೀರಿ ಅಂತಂದರು. ನಾನು ಏನಾದರೂ ಬರಿಬೇಕು ಅಂತ ಹೊರಟ್ರೆ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿಗಳು ಅದ್ರ ಬಗ್ಗೆ ಎಷ್ಟು ಕೆಲಸ ಮಾಡಿದ್ರು ಅಂತಂದರೆ, ನಮ್ಮ ವಂಶದವರಿಗೆ ಯಾರಿಗೂ ಗೊತ್ತಿಲ್ಲದೆ ಇರೋಅಷ್ಟು ವಿಷಯಗಳನ್ನು ಕಲೆ ಹಾಕಿ ನಾನ್ನೂರು ಪುಟಗಳ ಒಂದು ಸುದೀರ್ಘವಾದ ಥೀಸಿಸ್ನ ಬರೆದಾರೆ ಅವರು. ಅಷ್ಟರ ಮಟ್ಟಿಗೆ ಅಕ್ಕಿರಾಂಪುರಕ್ಕೆ ಒಂದು ಇಪ್ಪತ್ತು ಸತಿ ಹೋಗಿದ್ದಾರೆ. ನಮ್ಮ ಗುರುದತ್ತವರ ತಮ್ಮನೇ ಅಲ್ಲಿದ್ದಾರೆ. ಅವರು ನಿಮಗಿಂತ ಜಾಸ್ತಿ ಬಂದಿರೋರು ರಾಧಾ ಸ್ವಾಮಿ ಅಂತ ಹೇಳಿದ್ರು. ಇವರು ಹೋಗಿ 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 ಇಡೀ ಆ ಪ್ರದೇಶವನ್ನೆಲ್ಲ ಸುತ್ತಿ ವೆಂಕಮಾತ್ಯರ ಬಗ್ಗೆ ಸಂಗ್ರಹ ಮಾಡಿರುವಂತಹ ಒಂದು ಮಾಹಿತಿ ತುಂಬ ದೊಡ್ಡ ಕಣಜ. ಈ ಕಾರಣದಿಂದ ನಾನು ಇತ್ತೀಚೆಗೆ ಕೋವಿಡ್ ಸಮಯದಲ್ಲಿ ಹೊರಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ನಮ್ಮ ಕಾಲೇಜಿನಲ್ಲಿ, ವಿಜಯ ಕಾಲೇಜಿನಲ್ಲೇ ಹಿಂದೆ ಅರವತ್ತೆಪ್ಪತ್ತು ವರ್ಷಗಳ ಮುಂಚೆ ಮದ್ರಾಸ್ ಸರ್ಕಾರ ಪ್ರಕಟಿಸಿದ್ದ ಐದು ಕಾಂಡಗಳನ್ನು ನಾನು ಅಧ್ಯಯನ ಮಾಡಿ ಇದನ್ನು ಗದ್ಯದಲ್ಲಿ ತರಬಹುದಾ ಅಂತ ಯೋಚನೆ ಮಾಡಿದೆ. ಯಾಕೆಂದರೆ ಅಷ್ಟೊತ್ತಿಗಾಗಲೇ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿಗಳವರು ನಮ್ಮ ವಂಶದವರ ಯಾರೋ ತುಮಕೂರಿನವರು ಬರೆದಿರುವಂಥ ಒಂದು ಜೀವನ ಚರಿತ್ರೆಯನ್ನು ಪ್ರಕಟಿಸಿದ್ರು. ಆ ಜೀವನ ಚರಿತ್ರೆ ವೆಂಕಪ್ಪಯ್ಯನವರ ಮೂರನೇ ತಲೆಮಾರು, ಅಂದರೆ ಅವರ ಮೊಮ್ಮಗ ಹೇಳಿದ ಕಥೆನ ಅವರ ಮಗ ಬರೆದಿಟ್ಟಿದ್ದು. ಅದು ಸಹಜವಾಗಿಯೇ ತಮ್ಮ ವಂಶದ ಬಗ್ಗೆ ಅಭಿಮಾನದಿಂದ ಅವರು ಹೇಳ್ಕೊಂಡಿರ್ತಾರೆ. ಐತಿಹಾಸಿಕವಾಗಿ ಎಷ್ಟೋ ಅದು ಸರಿಯಾಗಿರುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ತಾಯಿನೂ ವೆಂಕಪ್ಪಯ್ಯನವ್ರ ಕತೆ ಹೇಳ್ತಾಯಿದ್ರು, ನಮ್ಮ ಗುರುದತ್ತವ್ರ ತಾಯಿನೂ ಅವ್ರ ಮಕ್ಕಳಿಗೆ ಕತೆ ಹೇಳಿದ್ದಾರೆ. ನಮಗೆ ಈ ಕತೆಗಳನ್ನ ಕೇಳಿ ಕೇಳಿ ಸ್ವಲ್ಪ ಅಭಿಮಾನ ಬಂದಿದ್ದರೂ ಕೂಡ ಇಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಸಂಸ್ಕೃತದಲ್ಲಿ ಎಷ್ಟು ದೊಡ್ಡ ಕ ಪಂಡಿತ ಅಂತಂದರೆ, ಅಲಂಕಾರ ಮಣಿದರ್ಪಣದ ಬಗ್ಗೆ ನಮ್ಮ ಸ ಶಿವಕುಮಾರ ಸ್ವಾಮಿಗಳು ತಮ್ಮ ಥೀಸಿಸ್ನಲ್ಲಿ ನೂರ ಹತ್ತು ಪುಟಗಳಷ್ಟು ಬರೆದಾರೆ ಅವರು. ಎರಡು ಕೃತಿಗಳಿಂದ ಮಾತ್ರ ಕುರಿತು ಅವರು ನಂಜರಾಜೀಯ ಮತ್ತು ಅಲಂಕಾರ ಮಣಿದರ್ಪಣ ಎರಡರ ಬಗ್ಗೆನೇ ಅವ್ರು ಬರೆದಿರೋದು. ಅದರೊಳಗೆ ನೂರು ಪುಟಗಳಿಗಿಂತ ಜಾಸ್ತಿ ಅವರು ಬರೆದಿದ್ದಾರೆ. ಮತ್ತು ಇವರು ಸಂಸ್ಕೃತದಲ್ಲಿ ದಶರೂಪಕಗಳಲ್ಲಿ ಒಂಬತ್ತು ರೂಪಕಗಳು ಸಿಕ್ಕಿವೆ, ಹತ್ತನೇದು ಬರೆದಿರಬಹುದು. ಅಂದರೆ ಯಾರೂ ಕೂಡ ಸಂಸ್ಕೃತದಲ್ಲಿ ಮಾಡದೇ ಇರುವಂತಹ ಒಂದು ದೊಡ್ಡ ಸಾಧನೆಯನ್ನು ವೆಂಕಪ್ಪಯ್ಯನವರು ಮಾಡಿದ್ದಾರೆ. ಅಷ್ಟು ದೊಡ್ಡ ಸಂಸ್ಕೃತ ಪಂಡಿತರು. ಆಮೇಲೆ ಕನ್ನಡಕ್ಕೆ ಬಂದರೆ, ನಾನು ಆಗಲೇ ಹೇಳಿದ ಹಾಗೆ ಕೋವಿಡ್ ಸಮಯದಲ್ಲಿ ಗದ್ಯದಲ್ಲಿ ಮಾಡಬೇಕು ಅಂತ ಐದು ಕಾಂಡಗಳನ್ನು ಏನೋ ಮಾಡಿ ನಮ್ಮ ಕಾಲೇಜಿನಲ್ಲಿ ಇದ್ದಂಥ ಸಂಪಾದನೆ ಮಾಡಿ ಅದನ್ನೇ ಗದ್ಯದಲ್ಲಿ ಬರೆದೆ. ಆದರೆ ಆರನೇದು ಯುದ್ಧಕಾಂಡ ಹುಡುಕಾಡದ ಎಲ್ಲೂ ಸಿಕ್ಕಲೇ ಇಲ್ಲ, ಪ್ರಕಟವೇ ಆಗಿಲ್ಲ ಅಂತ ಗೊತ್ತಾಯಿತು. ಅದನ್ನು ನಾನೇ ನನ್ನ ಸ್ನೇಹಿತ ಒಬ್ಬ ಪ್ರೇಮಕುಮಾರ್ ಅಂತ ಮೈಸೂರಿನಲ್ಲಿದ್ದ, ಅವರಿಗೆ ಹೇಳಿ ಅಧ್ಯಯನ ಸಂಸ್ಥೆಗೆ ಅದರ ಕಾಗದದ ಪ್ರತಿ ಇದೆ, ಆ ಕಾಗದದ ಪ್ರತಿ ಯುದ್ಧಕಾಂಡವನ್ನು ಪ್ರತಿಯೊಂದು ಪುಟನೂ ನೀನು ಸ್ಕ್ಯಾನ್ ಮಾಡಿ ನನಗೆ ಕಳಿಸು ಅಂತ ಹೇಳಿದ್ದಕ್ಕೆ ಅವನು ಕಳಿಸ್ಕೊಟ್ಟ, ತುಂಬ ತಾಳ್ಮೆಯಿಂದ ಕಳಿಸ್ಕೊಟ್ಟ. ಹಾಗೆ ತಾಳ್ಮೆಯಿಂದ ಕಳಿಸ್ಕೊಟ್ಟಿದ್ದನ್ನು ನಾನು ಆವಾಗಲೇ ಲಕ್ಷ್ಮೀನಾರಾಯಣ ಅವರು ಹೇಳಿದ ಹಾಗೆ ಬಿ ಎಂ ಸಿ ಪ್ರತಿಷ್ಠಾನದ ಮೂಲಕವೇ ಪ್ರಕಟಿಸಿದೆ. ಆಮೇಲೆ ಇದರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಮ್ಮ ಸಿ ವೀರಣ್ಣವರು ಸಾಹಿತ್ಯ ಚರಿತ್ರೆಯ ಸಂಪುಟಗಳನ್ನು ಬರೀತಾ ಇದ್ದಾರೆ. ಅವರು ಚಾರಿತ್ರಿಕ ಅಧ್ಯಯನ ಅಂತ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೀತಾ ಇದ್ದಾರೆ. ಇತ್ತೀಚೆಗೆ ಹದಿನೆಂಟನೇ ಶತಮಾನವನ್ನು ಕೂಡ ಅವರು ಒಳಗೊಳ್ಳ ಹಾಗೆ ಒಂದು ಸಂಪುಟವನ್ನು ಪ್ರಕಟಿಸೋದಕ್ಕೆ ಹೊರಟರು. ಅದಿದೆ ಆಗಿದೆಯೋ ಇಲ್ವೋ. ಅವರು ನಮ್ಮ ಕಾಲೇಜಿನಲ್ಲಿ ನಾನದನ್ನ ಜೆರಾಕ್ಸ್ ಮಾಡಿಸ್ಕೊಟ್ಟೆ. ಆರನೇದು ನಾನೇ ಸಂಪಾದನೆ ಮಾಡಿದ್ದ ಯುದ್ಧಕಾಂಡವನ್ನು ಕೊಟ್ಟೆ. ಇಡೀ ಸಮಗ್ರ ಕಾವ್ಯ ಒಟ್ಟಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ಅದು ನನ್ನ ತಲೆಯನ್ನು ಹೊಕ್ಕು ಇವತ್ತು ಅದಕ್ಕೆ ಸಾಕ್ಷಾತ್ಕಾರವಾಗಿದೆ. ಇದು ನಮ್ಮ ಚಂದ್ರಶೇಖರ್ ಅವರು ಹೇಳಿದಾಗೆ ಅನೇಕ ಎಡೆ ತಡೆಗಳನ್ನು ದಾಟ್ಕೊಂಡು ಬಂದು ಇವತ್ತು ಈ ಸುಂದರವಾದ ರೂಪಕ್ಕೆ ಬರೋದಕ್ಕೆ ನಮ್ಮ ಓಂ ಶಿವಪ್ರಕಾಶ್ ಕಾರಣ. ಅವರು ಎಷ್ಟು ಸಲ ಅವ್ರಿಗೆ ಇದನ್ನು ತಿದ್ದಿದ್ದಾರೆ ಅಂತಂದರೆ, ತಿದ್ದಿ ತಿದ್ದಿ ಅವರು ಪಿ ಡಿ ಎಫ್ನಲ್ಲಿ ಕಳಿಸ್ತಾ ಇದ್ದರು, ನಾವು ಅದನ್ನು ಮತ್ತೆ ತಿದ್ದುತ್ತಾ ಇದ್ವಿ. ನಮ್ಮ ಬೆಳಗಿರಿ ವಾಸನವನ್ನು ಸಾಕಷ್ಟು ಪ್ರೂಫ್ ಓದಿದ್ದಾರೆ. ಹೀಗೆ ಅನೇಕ ಜನಗಳ ಕಾರಣದಿಂದ ಅದು ಬಿಡುಗಡೆಯಾಗಿದೆ. ವೆಂಕಾಮಾತ್ಯರು ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಪದ್ಯಗಳಿರೋ ಅಂಥ ಒಂದು ದೊಡ್ಡ ಕಾವ್ಯ ಇದು. ಕನ್ನಡದಲ್ಲಿ ಇಷ್ಟು ದೊಡ್ಡ ಕಾವ್ಯ ಇಲ್ಲವೇ ಇಲ್ಲ ಅಂತ ನಾನು ಅಂದ್ಕೊಂಡಿರೋದು. ಯಾಕೆಂದರೆ ಚಾಟು ವಿಠ್ಠಲನಾಥನ ಒಂದು ಭಾಗವತ ಇದೆ, ಆದರೆ ಭಾಗವತ ಅದು ಸ್ವತಂತ್ರ ಕಾವ್ಯ ಅಲ್ಲ, ಅದು ಅನುವಾದ ಕೃತಿ. ಜೊತೆಗೆ ಅದು ಐದು ಜನ ಬರೆದಿರೋದು ಅಂತ ವಿದ್ವಾಂಸರು ಅರುಣಶ್ರೀ ಮುಗಳಿಯವರ ಒಳಗಾಗಿ ಬೆಟಗೇರಿ ಶ್ರೀ ಕೃಷ್ಣ ಶರ್ಮಾ ಮುಂತಾದಂತಹವರು ಅಭಿಪ್ರಾಯ ಪಡ್ತಾರೆ. ಆದ್ದರಿಂದ ಅದು ಏಕ ಕವಿ ಕೃತ್ಯ ಅಲ್ಲ. ಆಮೇಲೆ ನಮ್ಮ ರತ್ನಾಕರವರ್ಣಿದ್ದು ಹನ್ನೊಂದು ಸಾವಿರ ಪದ್ಯಗಳಿವೆ, ಆದರೆ ನಾಲ್ಕು ನಾಲ್ಕು ಸಾಲುಗಳ ಸಾಂಗತ್ಯ ಇದು ಆರು ಸಾವಿರ. ಅಯ್ಯೋ, ಆರು ಪದ್ಯ, ವಾರ್ಧಕ ಷಟ್ಪದಿಗಳ ಆರು ಸಾಲು, ದೀರ್ಘವಾಗಿರೋ ಸಾಲುಗಳು. ಇಲ್ಲದೇ ಕುಮಾ ಕುಮಾರವ್ಯಾಸ ಭಾರತ ಮಾಡಿದ ಹಾಗೆ ಎ ಫೋರ್ ಈ ಯಾವುದು ಒಂದೇ ಪುಟದಲ್ಲಿ ಎರಡು ಕಾಲಂದಲ್ಲಿ ಮಾಡ್ಬೋದಾಗಿತ್ತು, ಅದು ಮಾಡೋಕ್ಕಾಗ್ತಾ ಇಲ್ಲ. ಹೀಗೆ ಏನೇನೋ ಮಾಡಬೇಕು ಅಂತ ಹೊರಟು ಕೊನೆಗೆ ಇದು ಹೀಗೆ ಬಂದಿದೆ. ನನಗೆ ಇದನ್ನು ಮಾಡಬೇಕು ಅನ್ನೋದಷ್ಟೇ ಕೆಲಸ. ಯಾಕೆ ದುಡ್ಡು ಇಟ್ಕೊಂಡು ನಾನೇನು ಮಾಡಲಿ, ಇದಕ್ಕೆ ಒಂದಷ್ಟು ಖರ್ಚು ಮಾಡಿ ಇದಕ್ಕೆ ಒಂದು ರೂಪವನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟೆ. ನನಗಿಂತ ಹೆಚ್ಚಾಗಿ ಕೆಲಸ ಮಾಡೋದು ನಮ್ಮ ಚಂದ್ರಶೇಖರ್ ಅಂತವರು. ನಮಗೆ ಮಾರ್ಗದರ್ಶನ ಮಾಡಿದವರು ನಮ್ಮ ಲಕ್ಷ್ಮೀ ನೃಸಿಂಹ ಮಮದೇಹಿ ಕರಾವಲಂಬಂ ಅಂತ ಶಂಕರಾಚಾರ್ಯರು ಹೇಳ್ತಾರಲ್ಲ, ನನ್ನ ಕೈ ಹಿಡಿದು ನಡೆಸಿದವರು ಅವರು. ಅಂದರೆ ನಮಗೆ ಸಹಾಯ ಮಾಡಿದವರು, ಒಂದು ಸ್ವಲ್ಪವೂ ಬೇಜಾರು ಮಾಡಿಕೊಳ್ಳದೆ ನಮ್ಮ ತಪ್ಪುಗಳಿಂದ ತಿದ್ದಿದ್ದವರು ನಮ್ಮ ಓಂ ಶಿವಪ್ರಕಾಶ್ ಅವರು. ಮತ್ತು ನಾನಿಲ್ಲಿ ಕೂತ್ಕೊಂಡು ಅಲ್ಲಿ ಹಂಪ ನಾಗರಾಜನವ್ರ ಜೊತೆಲಿ ಪಕ್ಕದಲ್ಲಿ ಬೈರಮಂಗಲ ರಾಮೇಗೌಡರ ಜೊತೆಲಿ ಮಾತಾಡ್ಕೊಂಡು ಕೂತಿದ್ದೇನೆ ಹೊರತು ಮಿಕ್ನಾದ ಎಲ್ಲ ಕೆಲಸವೂ ಇವರೇ ಮಾಡಿದ್ದಾರೆ. ಆದ್ದರಿಂದ ಈ ಎಲ್ಲ ಶ್ರೇಯಸ್ಸು ಕೂಡ ನಮ್ಮ ಅಭಿಮಾನಿಗಳಿಗೆ, ವೆಂಕಾಮಾತ್ಯರ ಬಗ್ಗೆ ನನಗಿಂತ ಹೆಚ್ಚು ಪ್ರೀತಿ ಇಟ್ಕೊಂಡ್ರೆ ಇವರಿಗೆಲ್ಲ ಸಲ್ಲಬೇಕು ಅಂತ ಹೇಳಿ ಇಷ್ಟು ದೊಡ್ಡ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಲಕ್ಷ್ಮೀನಾರಾಯಣ ಅವರಂತೂ ಇದನ್ನು ಗದ್ಯದಲ್ಲೂ ಓದ್ತಾರೆ, ಪದ್ಯದಲ್ಲೂ ಓದ್ತಾರೆ. ಅದ್ರ ಬಗ್ಗೆ ನನಗಿಂತ ಹೆಚ್ಚಾಗಿ ವೆಂಕಾಮಾತ್ಯರ ಬಗ್ಗೆ ಅಥೆಂಟಿಕ್ಕಾಗಿ ಮಾತಾಡಬಲ್ಲವರು ಅವರು. ಅವರು ಇವತ್ತು ಸಾಕಷ್ಟು ದೀರ್ಘವಾಗಿಯೇ, ಇನ್ನೂ ಬೇಕಾದಷ್ಟು ದೀರ್ಘವಾಗಿ ಮಾತಾಡೋದಕ್ಕೆ ಅವಕಾಶ ಇತ್ತು ಅವರಿಗೆ. ಆದರೆ ಸಮಯದ ಅಭಾವ ಅವ್ರಿಗೂ ಗೊತ್ತು. ಆದ್ದರಿಂದ ಅದಕ್ಕೆ ಅನುಗುಣವಾಗಿ ಅವರು ಎಷ್ಟು ಬೇಕೋ ಅಷ್ಟನ್ನು ಹೇಳಿದ್ದಾರೆ. ಈ ಒಂದು ಸಮಾರಂಭಕ್ಕೆ ನೀವೆಲ್ಲ ಬಂದಿರೋದು, ನಮ್ಮ ಮನೆಯವರು ಬಂದಾರೆ, ಇವಕ್ಕೆ ಮನೆಯವರು ಸೇರೋದೇ ನಾವು ಕಷ್ಟ. ನಮ್ಮಕ್ಕ ಬಂದಾಳೆ, ನಮ್ಮಕ್ಕ ನಮ್ಮಕ್ಕ ಅದೆಲ್ಲ ಪಾಪ ಅವರು ಮಗ ಕರ್ಕೊಂಬಂದಾನೆ, ಅಲ್ಲಿಂದ ಕರ್ ಕರ್ಕೊಂಬಂದಾನೆ. ನಾನು ಇಷ್ಟು ದೊಡ್ಡ ಪುಸ್ತಕನ ಅವಳಿಗೆ ಹೋಗಿ ತಲುಪಿಸೋದು ಹೇಗೆ, ನಮ್ಮ ಯಾವುದು ಅಣ್ಣ ಅವ್ರಿಗೆ ತಲುಪಿಸೋದಕ್ಕೆ ಮೈಸೂರಿಗೆ ಹೋಗಿ ತಲುಪಿಸೋದಾಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವರೇ ಬಂದು ಇದನ್ನು ಸ್ವೀಕರಿಸಿರೋದು ನನಗೆ ಬಹಳ ಭಾರ ಕಡಿಮೆ ಮಾಡಿದೆ. ಹಾಗಾಗಿ ನನ್ನ ಶ್ರಮವೂ ಕಡಿಮೆ ಆಯಿತು. ನಾನಿದು ಕಂಪ್ಯೂಟ್ರ್ ಮುಂದಿದೆ, ನಾವು ಕೂತ್ಕೊಂಡು ಕೆಲಸ ಮಾಡೋದು, ಏನು ಶ್ರಮನೂ ಇಲ್ಲ, ಎಂಥದ್ದು ಇಲ್ಲ, ಕಾಲ ಕಳಿಬೇಕಲ್ಲ. ಇವ್ರು ಹೇಳ್ತಾ ಇಲ್ಲ, ಒಂದು ಸ್ವಲ್ಪವೂ ಕೂಡ ವ್ಯರ್ಥ ಮಾಡದೆ ಸಮಯನ ಉಪಯೋಗಿಸ್ಕೊಂಡಿದ್ದಾರೆ ಅಂತ. ನಮಗೆ ಸಮಯ ಇರೋದೇ ಕಳೆಯೋದಕ್ಕೋಸ್ಕರ, ಕಾಲ ಕಳೀತಾ ಇರ್ತೀವಿ ನಾವು. ಆ ಕಾಲ ಕಳೆಯೋದ್ರೊಳಗೆ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಒಂದು ಒಳ್ಳೆ ಕೆ ಕೆಲಸ ಆಗಿರ್ಬೋದು. ಆ ಆಗಿದ್ದನ್ನು ನಮ್ಮ ಕನ್ನಡದ ಜನ ಇದನ್ನು ಸ್ವೀಕರಿಸಬೇಕು. ನನಗೆ ಹೆಮ್ಮೆ ಏನು ಅಂತಂದರೆ, ಸಂಸ್ಕೃತದಲ್ಲಿಯೂ ಒಂದು ರೀತಿಯ ಮಹತ್ತು. ಹತ್ತು ರೂಪಕಗಳಲ್ಲಿ ಒಂಬತ್ತು ರೂಪಕಗಳನ್ನು ಪ್ರಕಟಿಸಿದ್ದಾರೆ. ಕನ್ನಡದಲ್ಲಿ ಇಷ್ಟು ದೊಡ್ಡ ಕಾವ್ಯವೇ ಇಲ್ಲ. ಅಂದರೆ ಕನ್ನಡ ಮತ್ತು ಸಂಸ್ಕೃತಗಳಲ್ಲಿ ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ ನಾನು. ಅಷ್ಟು ಎಷ್ಟು ದೊಡ್ಡ ಕವಿಯೋ, ಅವ್ರಿಗೆ ಸಮನಾದಂಥ ಕವಿ ಇದಾನೋ ಇಲ್ವೋ ಅದನ್ನೆಲ್ಲ ನಾನು ಹೇಳೋಕ್ಕೋಗಲ್ಲ. ಆದರೆ ನಮ್ಮ ವಂಶದ ಒಬ್ಬ ಹಿರಿಯ ಇಷ್ಟು ದೊಡ್ಡ ಕೆಲಸ ಮಾಡಿದಾನಲ್ಲ, ಅವನಿಂದ ನಮ್ಮಂಥವ್ರಿಗೆ, ಗುರುದತ್ತಂಥವ್ರಿಗೆ, ನಮ್ಮಂಥವ್ರಿಗೆ ಸ್ವಲ್ಪ ಕನ್ನಡದ ಬಗ್ಗೆ ಪ್ರೀತಿ, ಸಾಹಿತ್ಯದ ಬಗ್ಗೆ ರೀ ನಮ್ಮ ಜೀನ್ಗಳಲ್ಲಿ ಬರೋದಕ್ಕೆ ಅವರೇ ಕಾರಣ ಅಂತ ನಾನು ಭಾವಿಸಿ ಈ ರೀತಿ ನಾನು ನನ್ನ ಕೃತಜ್ಞತೆಯನ್ನು ನಮ್ಮ ವಂಶದ ಹಿರಿಯರಿಗೆ ಸಮರ್ಪಣೆ ಮಾಡ್ತಾ ಇರೋದಕ್ಕೆ ನನಗೆ ಸಂತೋಷವಾಗಿದೆ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.